ತಾಳ ತೆಪ್ಪುದ ಮೇಲಿ ಮುರುದ. ಗೌಡ, ತಾಳ ತೆಪ್ಪುದ ಮೇಲಿ ಮುರುದ. ಹೆಚ್ಚ ಕಂಬ ವಯಸ್ಸಾಗೈತಿ, ಅದಕ್ಕ ಬ್ಯಾಡ ಗೌಡ. ತಾಳ ತೆಪ್ಪೈತಿ.
ಹೌದು.
ನಡೆದಂತೆ ನುಡ್ದಿಲ್ಲ, ನಡೆದದ್ದು ನಡಿಬೇಕು ಗೌಡ. ತಗೋಬರ್ ಇದನ್ನ ದರ್ಗಾದ ನೀ ಸರಿ ಬರ್ತಾನೆ, ನೀವು ತಿಳಿದಿಲ್ಲ. ಹೆಂಡತಿ ಆಗೋರು ಗಂಡನಾಗೋರು ಅವರು ಹೇಳಿದ್ದಿ ತೆಪ್ಪೈತಿ, ಸುದ್ದ ಆಗ್ಬೇಕು.
ಹೌದು.
ಇದನ್ನ ಹೇಳೇನಿ ಈಗ.
ಹಾಂ ಹಾಂ.
ಇನ್ನೂ ಹಿರಿಯರ ಪಟಕ ಸುಟ್ಕೊಂಡು ಹೆಂಗ ಹ್ಞೂ ಹ್ಞೂ ಅಲ್ಲ.
ಏನು ಹಂಗೆ ಆಗೋದು ಹೇಳ್ದೆ.
ಅಂತ ಆಗೋದಲ್ಲ ಮುತ್ಯಾರ, ಭಕ್ತರು ಬೀಳ್ತಿರ್ತಾರೆ ಇದನ್ನ. ಹಿರಿಯರ ಕೈ ಕೊಡು. ಮುಂದಿನ ಮೂರಂತ ಅವ್ರ ಮನೆ ಕಟ್ಟಿ ಒಗಟ್ಟಂಗಿರ್ಬೇಕು, ತಂದು ಮುಟ್ಟಿಸ್ಬೇಕು. ಹಾಗೆ.
ಮೂರು.
ಗೌಡ, ಚಂದ್ರಗೌಡ, ಏನ್ ಭಕ್ತರು ಹೇಳುದ, ಏನ್ ನಿನ್ನ ಮಟ್ಟ ಸ್ಟೋರಿ ಹೇಳುದು?
ಅಜ್ಜ ಹೇಳ್ದೆ. ಏನು ಯಪ್ಪ, ನನಗೂ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಎಲ್ಲರಿಗೂ ಹೇಳ್ಬೇಕು, ಎಲ್ಲರೂ ಶಾಂತ ಮಾಡಬೇಕು.
ನಾ ಏನ್ ಕೇಳಕತ್ತೇನೆ ಚಂದ್ರಗೌಡ, ನೀನೊಬ್ಬ ನನ್ನ ಮ್ಯಾಲ ಹಿರಿಯ, ನಿನ್ನ ಕೇಳಾಕತ್ತೇನಿ.
ಹಾಂ, ನಮ್ಮದು ಹೇಳು, ಅವ್ರದ್ದು ಹೇಳಿ, ಅದು ಹೇಳಿ.
ಏನು ಭಕ್ತರು ಹೇಳೋಣ, ಏನು ಗೌಡನ ಮಣಿತಾನ ಸ್ಟೋರಿ ಹೇಳೋಣ?
ಹಾಂ, ಎರಡೂ ಹೇಳ್ಬೇಕು ಅಂತ.
ಅವ್ರದ್ದು ಹೇಳಿ ಅವ್ರದ್ದು ಹೇಳಿ, ಇವ್ರಂತದ್ದು ಐತಿ ಹೇಳೇನಿ ಈಗ. ಆಯ್ಪ ಹೇಳೇನಿ, ಏನಂತ ಹೇಳೇನಿ? ಗೌಡ್ರ, ಮಗ ಸೆರೆ ಕೊಡ್ತಾನ, ಏಟ್ ಕೊಡ್ತಾನ?
ಹಾಂ, ಅವ್ರು 10 ವರ್ಷ ಕೊಡ್ತಾನಂತ ಏನು?
ಅವ್ನು 10 ಓಟ್ ಕೊಡ್ತಾನ. ಮಗ ಸೆರೆ ಕೊಡ್ತಾನ, ಏಟ್ ಕೊಡ್ತಾನ? ಅವ್ನು 10 ಓಟ್ ಕೊಡ್ತಾನ. ಏ ಗೌಡ್ರ, ಮಣಿತನ ಚಂದಂಗ ಇರ್ತಾನೆ ತಗೋ.
ಹಾಂ, ಹೇಳ್ದೆ. ಹಾಂ ಹಾಂ.
ಆದ್ರ ಮಗಂದ
ಹೌದು.
ರೊಕ್ಕ ಅವ್ರದ್ದು, ರಗತ್ ಅವ್ರದ್ದು, ಕುಡಿಯವ್ರ ಅವ್ರು, ದುಡಿಯವ್ರ ಅವ್ರು, ಕುಡ್ಸವ್ರ ಅವ್ರು.
ಹಾಂ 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 ಹಾಂ.
ಅವ್ರಿಗೆ ನಾನು ಸಂಬಂಧ ಇಲ್ಲ, ನೀನು ಸಂಬಂಧ ಇಲ್ಲ.
ನಾ ಏನು ಹೇಳಿ?
ಸುಮ್ ಸುಮ್ ಏಯ್.
ಅಲ್ಲ, ಅವ್ನ್ ಕುಡಿಯಾಕತ್ತೀರ, ನೀ ಏನ್ ಚಂದ
ಮತ್ತೆ
ಇದ್ರ ವಿಷಯ ಏನಿದೆ?
ಇಟ್ಟಾಕ ಅವ್ನ್ ಬಿಡ್ಸಾಕ ನಿನ್ನಂತ ಬಂದಿದ್ದೆ.
ಹಾಂ ಹಾಂ
ಹಾ, ಹಂಗಾರ.
ಹೆಂಗಿರ್ತೈತಂದ್ರ ಅವ್ರ ರೊಕ್ಕ, ಅವ್ರ ಮಾತು, ಅವ್ರ ದುಡಿಯವ್ರು, ಅವ್ರ ಕುಡಿಯವ್ರು.
ಹಾಂ. ಹೌದು.
ಏನಿಲ್ಲ, ನಿಂದೊಟ್ಟು ಅಧಿಕಾರ ಬೇಕಲ್ಲ.
ನನ್ನ ಅಧಿಕಾರ ಎಷ್ಟ್ ತಾಸ?
ಕಾಸು ಇರಲಿ ಅರ್ಧ ಅದು ಏನು ನಮ್ಮ ಏನು ಹಾಂ, ನಿನ್ನ ನೀ ಇರ್ತಾನ, ನೀನು ಕೇಳೋಣ.
ಒಂದು ನಿಮಿಷ ಇಲ್ಲ ಅದ. ಇದಕ್ ಬೀಳು ಮಟ, ಘಟ ಬೀಳು ಮಟ ಇದ್ದಿದ್ದ.
ಅವಂದು ಟೆನ್ಷನ್ ತಗೋಬೇಡ.
ಹಾಂ ಹಾಂ ಹಾಂ
ಅವ್ನು ನನ್ನ ಗುತ್ತಿಗೆ ಮಣಿತನ ಸುತ್ತಿರು ನಾನು
ಹಾಂ ಸರಿ.
ಅವ್ನ್ ಬಿಟ್ಟು ಬಿಡಿ.
ಹಾಂ, ಯಾಕಂದ್ರೆ
ಅವ್ನು ಏಟು ಕೊಡ್ತಾನೆ, ಏಟ್ ಸಾವುಕಾರಕೈತೆ ಕುಡಿಯಾರ ನೋಡಕ್ ಬಂದೆ ನಾನು ಅಟ್ಟ.
ಹಾಂ ಹಾಂ.
ಹಾ ರೀ, ಅವ್ನು ಬಿಡು.
ಹಾಂ. ಹಾಂ.
ಹಾ ರೀ, ಕಲ್ಯಾಣ ಮಾಡ್ತಾನೆ, ಒಳ್ಳೇದು ಮಾಡ್ತಾನೆ, ಚಲೋ ತಂಗಿರ್ತಾನೆ ಗೌಡ.
ಯಾ.
ಮತ್ತಿನ್ನಷ್ಟು ದವಾಖಾನಿಗೆ ರೊಕ್ಕ ಕಳಿಸ್ತಾನೆ.
ಹೇ, ಮತ್ತೆ
ಎಲ್ಲ ಇರ್ಬೇಕ.
ಹಾ.
ಏನಂದಿ ಏನಂದಿ
ಹಿಂಗ್ ದಗದ್ ಏನಾಗ್ತದೆ ಹಿಂಗಾದ್ರೆ?
ಅಂದ್ರ ಹಿಂಗೈತ್ರಿ ಅದು.
ಹಾಂ.
ಚಂದ ತಂಗಿರ್ಬೇಕು, ಚಲೋ ತಂಗಿರ್ಬೇಕು, ರೊಕ್ಕ ದವಾಖಾನಿಗೆ ಕೊಡ್ಬೇಕು, ಎಲ್ಲ ಇರ್ಬೇಕು. ಗೌಡ ಹಿರಿಯರು ಕೇಳ್ಯಾರ, ಎಲ್ಲ ಇರ್ಬೇಕಂತ ಕೇಳ್ಯಾರ.
ಇಲ್ಲ ಯಾಕೆ?
ಏ ಮಗಳ, ಕುಡಿಯಬೇಕು, ಬಡಿಯಬೇಕು, ಬೇಯಬೇಕು, ಬೇಸ್ಕೊಳ್ಳಬೇಕು. ಚಂದ್ರಗೌಡ, ವಯಸ್ಸಾಗೈತಿ, ವಯಸ್ಸಾಗೈತಿ, ಚಾಕ್ರಿ ಮಾಡಕ್ ಇನ್ನೂ ಧೈರ್ಯ ಐತಿ.
ಹೌದು. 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 ಆಯ್ತು.
ಗೌಡ
ಹಾಂ, ಹೇಳ್ರಿ.
ನನ್ನ ಅಷ್ಟ ರೊಕ್ಕಪ್ಪ ಅಂತಾನೆ, ಬೇಡ, ಸಾವ್ಕಾರಕ್ಕಿದ್ದಾರಲ್ಲ ನೋಡ್ಬೇಕಾಗೈತಿ.
ಹಾಂ.
ಏನ್ ನೋಡುದು ಬ್ಯಾಡ ಐತ?
ಏನು ಮಾತು?
ಏ ಮಗಳ, ನೋಡ್ಲಿಕ್ಕೆ ಬಿಡೋರು ಯಾರು?
ನಿನಗೆ ಏನು ಮಾತು?
ಆ ತಗದಾನ ಬ್ಯಾಡ.
ಅದೆಲ್ಲ ಬೇಡ ಇದು.
ಹಾ.
ಆ ತಗದ್ ಬೇಡ, ಬಡುದ್ ಬೇಕು, ಬಡಿಸ್ಕೊಳ್ಳೋದು ಬೇಡ.
ಬ್ಯಾಡ ನಮ್ಗದು.
ಬೇಡ.
ಏನ್ ಬೇಕು?
ಮತ್ ಹಿಂಗದಿ ಬಡುದು ಬೇಕು, ಬಡ್ಸೋದು ಬ್ಯಾಡ, ಮತ್ತೆ ಯಾವ್ದು ಸಾಕ್.
ಹಾ, ಎಲ್ಲ ನಿಮ್ಮ ಮೇಲೆ.
ಒಟ್ ನಮ್ಮ ಮ್ಯಾಗ ಇರುದು ಹಾಳಿದ. ಹಾ.
ನಾನು ಹೇಳ ನನ್ನ ಮಾತ, ನನ್ನ ಮನಿ ಸ್ಟೋರಿ ಇದು, ಒಂದು ಕತಿ ನಂದು, ನನ್ನ ಕತೆ ಇದು. ದುಡಿಯವ್ರು ನೀವು, ದುಂದ್ ಕಡವ್ರು ನೀವು, ಉಡಿ ಹೊಟ್ಟವ್ ನಾನು, ಇಸ್ಕೊಳ್ಳವ್ ನಾನು. ಗೌಡ
ಅಜ್ಜ.
ಹೇಳ್ದೆ.
ಕಲ್ಯಾಣ ಮಾಡ್ತೀನಿ, ಒಳ್ಳೇದ್ ಮಾಡ್ತೀನಿ. ಮಗಂದ ಸೆರೆ ಕೊಡು, ಅವನು ಬಿಟ್ಟು ಬಿಡು.
ಹಾಂ.
ಹತ್ವಾದ ಗೌಡ, ಒಂದು ಮಾತು ಕೊಟ್ಟೇನಿ.
ಅಜ್ಜ.
ಏನಂತ ಕೊಟ್ಟೇನಿ? ನಾನು ಬೆಳೆಸಿರಿ, ನಾನು ದೊಡ್ಡವನು ಮಾಡೀರಿ, ನನ್ನ ಮಾತು ಬಳ್ಳ್ಯಾಗ ಕತ್ತರಿಸೋದು ಮಾಡಬ್ಯಾಡ್ರಿ ಅಂತ ಹೇಳಿ. ಅದಕ್ಕೆ ಆಸ್ತಿ ನ್ಯಾಯ ಕೋಟಿಗೆ ಬಿದ್ದದ್ದು. ಗೌಡ್ರ,
ಅಜ್ಜ.
ಒಂದ ಬಡ್ಡಿ ಈಚೆಗಡೆ ಕತ್ತರಿಸಿದ್ರೆ ಅದ ಬಡ್ಡಿ, ಈಚೆಗಡೆ ಕತ್ತರಿಸಿದ್ರೆ ಅದ ಬಡ್ಡಿ.
ಅದ ಬನ್ನಿ.
ಕತ್ತರಿಸೋದು ಬೇಡ, ಎಲ್ಲಾರು ಕೂಡ ಜೋಪಾನ ಮಾಡೋಣ ಅದನ್ನ.
ಬೇಡ.
ಗೌಡ, ಎಲ್ಲಾರು ಕೂಡ ಜೋಪಾನ ಮಾಡೋಣ.
ಅಜ್ಜ. ಮಾಡ್ರಜ್ಜ.
ಅದಕ್ಕೆ ಕೋಟಿ ಮತ್ತೊಬ್ಬಗೆ ಉಣ್ಸೋದು ಬೇಡ.
ಬ್ಯಾಡ ಬೇಡ.
ಹಾ ರೀ ಗೌಡ,
ಹೌದು. ಅಜ್ಜ.
ಹಸಿರು ಪಟಕ್ ಬರ್ತೈತಿ ಗೌಡ್ರ, ಹಸಿರು ಪಟಕ್ ಬರ್ತೈತಿ ಗೌಡ, ಮನಿಗೆ ಬರ್ತೈತೆ, ಹಿರೇತನ ಕೂಡ್ತೈತೆ.
ಅಜ್ಜ. ಹಾ. ಅಜ್ಜ. ಹಾ. ಹಾ.
ಒಂದ್ರಾಗ ಎರಡು ಫೈನಲ್ ಮಾಡ್ತಾರೆ.
ಗೌಡ್ರ.
ಆಯ್ತಾ?
ಹಾ, ಯಾವ ಪಟ ಬರ್ತೈತಿ?
ಹಸಿರು ಪಟಕ.
ಹಸಿರು ಪಟಗಪ್ಪ.
ಹಸಿರು ಪಟ ಬರ್ತೈತಿ.
ಹಾ.
ಕರ್ಸುನ ಬೇಡ.
ಕರ್ಸುನಪ್ಪ.
ಕರ್ಸುನ ಬೇಡ.
ಕರ್ಸುನಪ್ಪ.
ಕರ್ಸು ಆಯ್ತಾ?
ಕರೆ ಸುತ್ತ ಮಾಡ.
ಹಸಿರು ಪಟ ಬರ್ತೈತಿ ಗೌಡ.
ಆಯ್ತಾ?
ಕೋಟಿ ಮುನ್ಸೂರ್ ಬೇಡ.
ಬ್ಯಾಡ ಮಾಡಿದ.
ಮತ್ ಒಂದ ಬಾಕಿ ನಿಂದ್ರ ಗೌಡ್ರ. ನಾನು ಒಬ್ಬನ ಹೂ ಅಂದ್ರೆ ಹಿಂದೆ ಕೇಳ್ಬೇಕಲ್ಲ ನನ್ನ. ಆ ಗೌಡ್ರ, ನಾನು ವಿಚಾರ ಮಾಡ್ಬೇಕದನ್ನ. ಅದಕ್ಕೆ ಹಸಿರು ಪಟಕ್ ಬರ್ತೈತಿ, ಬರ್ತೇನೆ, ಒಂದು ಸುದ್ದಿ ಮಾಡ್ತೇನೆ.
ಹಾ.
ಹಾ ರೀ. ಮತ್ತೆ ಹಿಂಗೊಂದೈತಿ ಗೌಡ್ರ, ಎಲ್ಲಾರ ಹೊಂದ್ಲಿಕ್ಕಂದ್ರ ಯಾವ ಮಕ್ಕಳು ಬಿಡುದಿಲ್ಲ ನಾನು ಗೌಡ್ರ.
ಆಯ್ತಾ?
ಹೊಂದ್ಲಿಕ್ಕಂದ್ರ ಯಾವ ಮಕ್ಕಳು ಬಿಡುದಿಲ್ಲ.
ಹೊಂದ್ಸಬೇಕ, ಹೊಂದ್ಲಿಕ್ಕೆ ಅಂತ ಅಂದ್ರೆ ಹೊಂದ್ಸಬೇಕು.
ಹೇಳಕತ್ತೇನಿ, ಕೇಳ್ತೈತಿ ಗೌಡ್ರ.
ಹಾ.
ಹಾ, ಹೊಂದ್ಲಿಕ್ಕೆ ಯಾವ ಮಕ್ಕಳು ಬಿಡುದಿಲ್ಲ ನಾನು. ಎಲ್ಲಾರ ಚಂದ್ರಗೌಡ ಮುಂದದಾನ, ನಾ ಹೇಳಿದ್ ಕೇಳ್ತಾನೆ ತಂತ ಮಗ ಅಲ್ಲ ನಾನು. ಏನಿದ್ರು ಒಂದ್ರಾಗ ಏನ ಒಂದ್ರಾಗ ಅದಲ್ಲ ಗೌಡ್ರ.
ಒಂದ್ರಾಗ ಯಾವ್ದ?
ಹಾ, ಹಸಿರು ಪಟಕ್ ಬರ್ತೈತಿ, ಬಂದ್ ಹೊಂದಿಸ್ತೈತಿ, ಹೊಂದ್ಕೋಬೇಕು. ಹಾ ರೀ. ಹಾ, ಸರಿ ಮತ್ತೆ ಗೌಡ್ರ.
ಆಯ್ತಾ?
ಒಬ್ಬಗ ಅವ್ರ ಅಪ್ಪ ಅವ್ರ ಕನಸಿನಾಗ ಬರ್ತಾರಂತ, ಅವ್ನ ಜನ್ಮಕ್ಕೆ ಸುಖ ಇಲ್ಲ ಅಂತ, ಅವ್ರು ಬಂದಾರ ಬರ್ಬೇಕಂತ ಹೇಳಿ ಇಷ್ಟ.
ಯಾರಪ್ಪ ನಿಮ್ಮ ಕನ್ಸ ಬರ್ತಾರ? ಯಾರು ಬೇಕು? ಯಾರು ಬರ್ರಿ?
ಏನಾತ ನಮ್ಮ ಬಾಳೆ ಹಾಳಾತಂತ ಹೇಳಿ ಬರ್ತಾರಂತ.
ಯಾರು ಬರ್ರಿ?
ಗೌಡ.
ಆಯ್ತಾ?